Audio Jungle.
ಯಾಕಂದ್ರೆ ಸುದ್ದಿಗೋಷ್ಠಿಗೆ ಆಗ- ಆಗಮಿಸುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಛಾಯಾಗ್ರಾಹಕರಿಗೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಈ ಇವತ್ತಿನ ಸುದ್ದಿಗೋಷ್ಠಿ ಬಗ್ಗೆ ಅನುಪಮ ಮೇಡಮ್ ಕಂಪ್ಲೀಟ್ ಆಗಿ ಎಲ್ಲ ವಿವರವನ್ನು ಹೇಳ್ತಾರೆ. ಧನ್ಯವಾದಗಳು.
ಪತ್ರಿಕಾ ಅವರಿಗೆ ನಮ್ಮ ನಮಸ್ಕಾರಗಳು. ನಮ್ಮ ಅಂತ ಯಾಕಂದ್ರೆ ಅಂದ್ರೆ ನಾವು ಲಯನ್ಸ್ ಕ್ಲಬ್ ಆಫ್ ಬ್ಯಾಂಗ್ಳೂರ್ ವಿಜಯನಗರದಿಂದ. ಇವರು ನಮ್ಮ ಕ್ಲಬ್ನ founder member N S Prasad ಅಂತ. ಇವರು ಹೈಕೋರ್ಟ್ ವಕೀಲರು. ಅವರು ಸತೀಶ್ ಅದಿತಿಯ ಅಂತ ಪ್ರೆಸಿಡೆಂಟ್, ನಮ್ಮ ಕ್ಲಬ್ನ ಪ್ರೆಸಿಡೆಂಟ್. ಇವರ ಬೆಂಬಲದಿಂದ ಆರು ವರ್ಷದಿಂದ ಈ ವಾಕಥಾನ್, ಅದು ನನ್ನ ಸಬ್ಜೆಕ್ಟ್ ಆಗಿರೋದ್ರಿಂದ ನಾನೇ ಅದ್ರ ಬಗ್ಗೆ ತಿಳುವಳಿಸಕ್ಕೆ ಆಗುತ್ತೆ. ಇದು ಒಂದು ರೀಸನ್ಗಾಗಿ ನಾನು ಮಾಡ್ತಾ ಇದ್ದೇನೆ. ಇದು ನನ್ನ husband twelve years, eighteen years suffer ಮಾಡಿ ತೀರೋದ್ರು. ಈ ಕಾಯಿಲೆ ಅವಾಗ ಏನು ಅಂತ ಇದಕ್ಕೆ ಇದ್ರ ವೇರಬೌಟ್ಸ್ ಇರಲಿಲ್ಲ. ಅದಕ್ಕಾಗಿ ನಾನು ಅದರಲ್ಲಿ ಎಂ ಎಸ್ ಸಿ ಮಾಡಿಬಿಟ್ಟು ಮೂರು ವರ್ಷ ಸ್ಕಾಟ್ಲೆಂಡಿಂದ, ಆಮೇಲೆ ಅವೇರ್ನೆಸ್ ಟಾಕ್ ಕೊಡೋದು ಶುರು ಮಾಡಿದೆ. ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ವಾಕಥಾನ್ ಶುರು ಮಾಡ್ಕೊಂಡಿದ್ದೀವಿ ನಮ್ಮ ಕ್ಲಬ್ ವತಿಯಿಂದ. ಇದು ಪ್ರಪಂಚದಲ್ಲಿ ಯಾರನ್ನೇ ಮಾಡ್ತಾ ಇರಲಿಲ್ಲ, ಬಟ್ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಹೋದ ವರ್ಷ ತುಂಬಾ ಚೆನ್ನಾಗಾಯ್ತು. ಒಂದು ಸಾವಿರ ಜನ ಕೂಡಿದ್ರು. ಆರು ಇಂಜಿನಿಯರಿಂಗ್ ಕಾಲೇಜ್ಗಳು, ಎರಡು ಕಾಮರ್ಸ್, ಶೇಷಾದ್ರಿಪುರಂ ಫೇಮಸ್ ಕಾಲೇಜು, ಮತ್ತೆ ನಮ್ಮ ಲಯನ್ಸ್ ಮೆಂಬರ್ ಆದಂಥವರು ಮೇನ್ಲಿ ನಮ್ಮ ಸದಾನಂದ ಸ್ವಾಮಿ ಅವರು ತುಂಬಾ ತುಂಬಾ ಲಾಸ್ಟ್ ಇಯರ್ ಕೋಆಪರೇಟ್ ಮಾಡಿ ಅವರೇ ಮುಂದೆ ನಿಂತು ಅದನ್ನ ಸಕ್ಸಸ್ ಮಾಡಿಸಿದ್ದಾರೆ. ಈ ವರ್ಷ ಯಾಕೆ ಪ್ರೆಸ್ ಮೀಟ್ ಅಂತಂದ್ರೆ, ನನಗೆ ಲಾಸ್ಟ್ ಇಯರ್ವರೆಗೂ ಯಾರು ಕವರ್ ಮಾಡ್ತಾ ಇರ್ಲಿಲ್ಲ, ಒಂದು ಕೋಆಪರೇಷನ್ ಇರಲಿಲ್ಲ. ಇದನ್ನ ಪಬ್ಲಿಕ್ ನೋಟಿಸ್ಗೆ ತರಬೇಕು ಅಂತ ನಾವು ನಾನು ತುಂಬಾ ಕಷ್ಟಪಡ್ತಾ ಇದ್ದೀನಿ, ನನ್ನಂತವ್ರು ಇನ್ನೊಬ್ರು ಸಫರ್ ಆಗಬಾರ್ದು ಅಂತ. ಆದ್ರೂ ಮ್- ಪತ್ರಿಕೆಯವರು ನೀವು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನೀವೇ ಎಲ್ಲ ಹೊರಗೆ ತಂದು ಜನಕ್ಕೆ ತಿಳಿಸೋ ಮಾದರಿ ನೀವು, ಮೂಲಕ ನೀವು. ಹಾಗಾಗಿ ಲಾಸ್ಟ್ ಇಯರ್ ಅದಾಗಿರ್ಲಿಲ್ಲ. ಈ ಸಲ ಇದೊಂದು ಆಸೆ ಬಂತು. ಅದಕ್ಕೆ ನಮ್ಮ ಸದಾನಂದ ಅವರು ಮಾಡೋಣ, ಅದಕ್ಕೇನಂತೆ, ಬನ್ನಿ ನಾನಿದ್ದೇನೆ ಅಂದ್ರು. ಹಾಗಾಗಿ ಇವತ್ತು ಇಲ್ಲಿ ಇದ್ದೇವೆ ನಾವೆಲ್ಲ. ನಮ್ಮ ಸೀನಿಯರ್ ತುಂಬಾ ಇವರು ಲಯನ್ಸ್ ಅಲ್ಲಿ ಬಹಳ ಬಹಳ ಮಾಡಿದ್ದಾರೆ. ಇವ್ರ ಬೆಂಬಲ ಸದಾ ನನಗೆ ಅವ- ಇರುತ್ತೆ. ಮತ್ತು ನಮ್ಮ ಇಪ್ಪತ್ತೇಳನೇ ತಾರೀಕು ಅಂದ್ರೆ ಈ ಬರುವ ಶನಿವಾರ ಬೆಳಗ್ಗೆ ಆರು ಮುಕ್ಕಾಲಿಗೆ ನಾವೆಲ್ಲ ಗ್ಯಾದರ್ ಆಗ್ತೀವಿ. ನಾವೆಲ್ಲ ಅಂದ್ರೆ ಆರು ಇಂಜಿನಿಯರಿಂಗ್ ಕಾಲೇಜು, ಎರಡು ಶೇಷಾದ್ರಿಪುರಂ ಕಾಲೇಜು, ಅವ್ರ ಸ್ಟಾಫ್, ಪ್ರಿನ್ಸಿಪಲ್ಸ್ ಮತ್ತು ಒಬ್ಬ doctor, doctor C R Chandrashekhar ಅಂತ ರಿಟೈರ್ಡ್ ನಿಮ್ಹಾನ್ಸ್ ಸೈಕ್ಯಾಟ್ರಿಸ್ಟ್ ಅವರು, ಅವ್ರು ಬರ್ತಾ ಇದ್ದಾರೆ. ಮತ್ತು ನಮ್ಮ young and energetic Member of Parliament Shri Tejasvi Surya ಅವರು ಬರ್ತಾ ಇದ್ದಾರೆ. ಮತ್ತೆ ನಮ್ಮ ಲಯನ್ಸ್, ನಾವು ಒಂದು ನೂರೈವತ್ತು ಜನ ಲಯನ್ಸ್, ಓವರ್ ಆಲ್ ಒಂದು ಏಳ್ನೂರಿಂದ ಎಂಟುನೂರು ಜನ ಆಗ್ಬೋದು ಸ್ಟೂಡೆಂಟ್ಸು ಮತ್ತು ನಾವೆಲ್ಲರೂ ಕಲಿತು.
ಅವತ್ತಿನ ದಿನ ನಮ್ಮ ಅನಿಸಿಕೆಯನ್ನ ಹೇಳ್ಕೊಳ್ತೇನೆ. ನನ್ನ ಅನಿಸಿಕೆ, ನನ್ನ ಬೇಡಿಕೆ ಅಂತ ಹೇಳ್ಬೋದು. ಏನು ಅಂದ್ರೆ, ಈ ಕಾಯಿಲೆ ಬಂದಾಗ, ಇದು ಡಯಾಗ್ನೈಸ್ ಆದಾಗ, ಆದ್ಮೇಲೆ ಹತ್ತರಿಂದ ಹದಿನೈದು ವರ್ಷ ಮನುಷ್ಯ ಜೀವಂತವಾಗಿರ್ತಾರೆ. ಆ ಹತ್ತರಿಂದ ಹದಿನೈದು ವರ್ಷ ಇವ್ರು ಎಲ್ಲಿದ್ದಾರೆ, ಏನಿದ್ದಾರೆ, ಏನ್ ತಿಂತಾ ಇದ್ದಾರೆ, ಹಶ್ವಾಗ್ತಾ ಇದೆಯಾ, ಬಾಯಾರಿಕೆ ಇದೆಯಾ, ನಿದ್ದೆ ಬರ್ತಾ ಇದೆಯಾ, ಅವ್ರಿಗೇನು ಗೊತ್ತಾಗಲ್ಲ. ಟಾಯ್ಲೆಟ್ ಯಾವುದು, ಅಡುಗೆ ಮನೆ ಯಾವುದು, ಏನೂ ಗೊತ್ತಾಗಲ್ಲ ಅವರಿಗೆ. ಅಂತ ಒಂದು ಕ್ರೂಯಲ್ ಕಾಯಿಲೆ ಇದು. ಅವಾಗ ಏನಾಗುತ್ತೆ, ಮನೆಗಳಲ್ಲಿ ನೋಡ್ಕೊಳ್ಳೋದು ತುಂಬಾಷ್ಟು ಜನಕ್ಕೆ ಬಹಳ ಕಷ್ಟ ಆಗುತ್ತೆ. ಅಂತ ಕಾಲಕ್ಕೆ ಅವ್ರಿಗೊಂದು ಸೆಂಟರ್ ಅಂತ ಇರಬೇಕು. ಈಗ ಪ್ರೈವೇಟ್ ಸೆಂಟರ್ಸ್ ಅಲ್ಲಿ ಹೋದ್ರೆ ತಿಂಗಳಿಗೆ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಕಟ್ಟಬೇಕಾಗುತ್ತೆ. ಅಂಥದ್ದು ಒಬ್ಬ ಮನುಷ್ಯನ ಅರವತ್ತೆಪ್ಪತ್ತು ಸಾವಿರ ತಿಂಗಳು ಕೊಟ್ಟು ಅವ್ರು ಬದುಕಿದಷ್ಟು ದಿನ ನೋಡ್ಕೊಳ್ಳಿಕ್ಕೆ ಯಾವ ಕುಟುಂಬಕ್ಕೂ ಸಾಧ್ಯತೆ ಇಲ್ಲ, ಅನ್ಲೆಸ್ ಅದರ್ವೈಸ್ ಅವರು ರಿಚ್ ಆಗಿದ್ರೆ ಮಾತ್ರ. ಹಾಗಾಗಿ ಗವರ್ನಮೆಂಟ್ಗೆ ನನ್ನ ವಿನಂತಿ ಏನು ಅಂದ್ರೆ, ಒಂದು ಡೇ ಕೇರ್ ಸೆಂಟರ್ಸ್ ಓಪನ್ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ನನ್ನ ಕೇಸೇ ತಗೊಳ್ಳಿ. ನನ್ನ ಹಸ್ಬೆಂಡ್ ಹೀಗಾದಾಗ ನಾನು ಕೆಲಸ ಮಾಡ್ಬೇಕಾಗಿ ಬಂದಿತ್ತು. ಅವಾಗ ಅವ್ನ ಎಲ್ಲಿ ಬಿಟ್ಟು ಹೋಗ್ಲಿ ನಾನು? ಸೊ ಡೇ ಕೇರ್ ಸೆಂಟರ್ಸ್ ಅಂತ ಓಪನ್ ಮಾಡಿದ್ರೆ, ಅಲ್ಲಿ ಇಂಥ ಕೆಲ್ಸಕ್ಕೆ ಹೋಗೋರ್ ಮನೆಯಲ್ಲಿ ಯಾರಾದ್ರು ತಂದೆ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಈ ತರ ಕಾಯಿಲೆ ಇದ್ದವ್ರನ್ನ ಡೇ ಕೇರ್ ಅಲ್ಲಿ ಬಿಟ್ಟು ಹೋಗಿ ಸಾಯಂಕಾಲ ಮತ್ತು ಸೇಮ್ ಮಕ್ಕಳನ್ನ ಹೇಗೆ ನಾವು ಡೇ ಕೇರ್ ಬಿಟ್ಟು ಕರ್ಕೊಂಡು ಹೋಗ್ತೀವೋ ಆ ತರ ಕರ್ಕೊಂಡು ಹೋಗಬಹುದು. ಅದಕ್ಕಾಗಿ ಇದೊಂದು ಗವರ್ನಮೆಂಟ್ಗೆ ನನ್ನ ವಿನಂತಿ, ಡೇ ಕೇರ್ ಸೆಂಟರ್ಸ್ ಓಪನ್ ಮಾಡಿ, ನಮ್ಮಂತ ವಾಲಂಟಿಯರ್ಸ್ನ ಇನ್ವಾಲ್ವ್ ಮಾಡಿ ಅಂತ ನನ್ನ ಅನಿಸಿಕೆ.
ಲಯನ್ಸ್ ಕ್ಲಬ್ ಬೆಂಗಳೂರು ವಿಜಯನಗರದ ವತಿಯಿಂದ ಕಳೆದ ಆರು ವರ್ಷದಿಂದ ಅನುಪಮ ಮೇಡಮ್ ಅವರು ಹೇಳಿದಂತೆ ಈ ವಾಕಥಾನ್ ಅನ್ನೋ ಕಾರ್ಯಕ್ರಮನ ಹಮ್ಮಿಕೊಂಡು ಎಲ್ಲರಿಗೂ ಇಮೇಜ್ ಬಿಲ್ಡಿಂಗ್ ಮತ್ತು ಅವೇರ್ನೆಸ್ ಮಾಡೋ ಮೂಲಕ ನಾವು ಎಲ್ಲ ಕಾಲೇಜಿನ ಯುವಕರನ್ನ ಕರೆಸಿ ಹೇಳ್ತಾ ಇದ್ದೀವಿ. ಯಾಕಂದರೆ ಯುವಕರುಗಳು ಅವೇರ್ನೆಸ್ ತಗೊಂಡ್ರೆ ಮಕ್ಕಳಿಗೂ ಅವ್ರ ಮನೆಯವ್ರಿಗೂ ಈಸಿಯಾಗಿ ಸೇರುತ್ತೆ ಅನ್ನೋ ಒಂದೇ ಉದ್ದೇಶದಿಂದ, so that they are aware of what is happening in the society because of Alzheimer's ಡಿಸೀಸ್ನ ಇಂಪ್ಯಾಕ್ಟಿಂದ ಏನೇನಾಗುತ್ತೆ ಅಂತ. ಅದಲ್ಲದೆ ನಾವು ನಮ್ಮ ಲಯನ್ಸ್ ಕ್ಲಬ್ ಆಫ್ ಬ್ಯಾಂಗ್ಳೂರು ವಿಜಯನಗರದಿಂದ ಮೇಯ್ನಾಗಿ ಚೈಲ್ಡ್ಹುಡ್ ಕ್ಯಾನ್ಸರ್ ಏನಕ್ಕೆ ಯುವಕರುಗಳನ್ನ ಆ, ಕರಿ ಕರಿತಾ ಇದೀವಿ ಅಂದರೆ, they are the ones who are messengers and also they be able to spread this awareness much rapidly than ಎಲ್ಡರ್ಸ್ಗಿಂತ. ಮತ್ತು ನಮ್ಮ ಕ್ಲಬ್ಬಿನ ವತಿಯಿಂದ ವಾಕಥಾನ್ ಏನಿದೆಯಲ್ಲ, ಅದು ಇದು ವಾಕಥಾನ್ ಒಂದೇ ಅಲ್ಲದೆ ಮೆಮೊರಿ ಸ್ಕ್ರೀನಿಂಗ್ ಅಂತಾನು ಮಾಡ್ತೀವಿ. ಇವಾಗ ಸುಮಾರು ವಯಸ್ಸಾಗಿರೋರಿಗೆ ಐವತ್ತು ಅರವತ್ತು ವರ್ಷ ಆಗ್ತಾ ಇದ್ದಂತೆ ಮೆಮೊರಿ ಅನ್ನೋದನ್ನು ಕಡಿಮೆ ಆಗಿಬಿಡುತ್ತೆ. ನಾವು ಏನೋ ಹೇಳಿರ್ತೀವಿ, ಮನೆಗೆ ಹೋಗ್ ಮನೆಯಿಂದ ಆಚೆ ಹೋಗಿರ್ತಾರೆ. ಸುಮಾರು ಸಲ ಟೆಸ್ಟ್ ಮಾಡಿದಾಗಲೇ ಗೊತ್ತಾಗುತ್ತೆ, ನಲವತ್ತು ವರ್ಷ ಇರೋರ್ಗು ಐದು ಪರ್ಸೆಂಟ್ ಮೆಮೊರಿ ಕಮ್ಮಿ ಆಗುತ್ತೆ, ಐವತ್ತು ವರ್ಷ ಆಗಿರೋರಿಗೆ ಇನ್ನೂ ಜಾಸ್ತಿ ಆಗಿರುತ್ತೆ. ಸೊ ಈ ವಾಕಥಾನ್ ಅನ್ನೋದು ಮಾತ್ರ ಅಲ್ಲದೆ ನಮ್ಮ ಕ್ಲಬ್ಬು ಅನುಪಮ ಮೇಡಮ್ ಅವರು ಈ ಮೆಮೊರಿ ಸ್ಕ್ರೀನಿಂಗ್ ಅಂತ ಮಾಡ್ತಾರೆ. ಮೆಮೊರಿ ಸ್ಕ್ರೀನಿಂಗ್ ಅನ್ನೋದು ಮಾಡೋದ್ರಿಂದ ಅವ್ರಿಗೂ ಗೊತ್ತಾಗುತ್ತೆ ನಾವು ಏ ಯಾವ ಸ್ಟೇಜಲ್ಲಿ ಇದ್ದೀವಿ, ಮೆಮರಿ ಇದು ಅಲ್ಝಿಮರ್ ನಿಜವಾಗ್ಲೂ ನಮ್ಗೆ ಇದೆಯಾ? ಸುಮಾರು ಜನಕ್ಕೆ ಗೊತ್ತೇ ಇರಲ್ಲ ಅವ್ರಿಗೆ ಅಲ್ಝಿಮರ್ ಅಟ್ಯಾಕ್ ಆಗಿದೆ ಅನ್ನೋದು. ಈ ಮೆಮೊರಿ ಸ್ಕ್ರೀನಿಂಗ್ ಅನ್ನೋದು ಸೀನಿಯರ್ ಸಿಟಿಸನ್ಸ್ ಮಾಡೋದ್ರಿಂದ ತುಂಬ ಉಪಕಾರ ಉಪಯೋಗ ಆಗುತ್ತೆ, ಎಸ್ಪೆಷಲಿ ಎಲ್ಡರ್ ಸೀನಿಯರ್ ಸಿಟಿಸನ್ಸ್ ಅವರಿಗೆ.
For coming. See, Lions Club Bangalore Vijayanagar started in nineteen seventy-six and cha- chartered was in seventy-seven. We are working from past forty-nine years to helping people. We have built bread, mm, we have built bre- bus shelters, we have done blood donation camps, plenty of blood donation camps, and then we have helped students by with laptops and other things. Last year, nearly twenty lakhs rupees service we have done. This year already in the first three months, we have done about ten lakhs. We are happy to uh, announce that the Lions built one full floor in the children, uh, children ward in Kidwai, spending about two crores. We have collected the seed money and given it to the go- Kidwai to build the one floor. We had thought of uh, giving it to the parents of the children who undergo. But the doctor said that they are in short of the place for treatment. So they converted it into a, a treatment room. And that is how, yeah, that is how we have.
ಹೇಳಿ ಮೇಡಮ್, ಇವತ್ತು ಏನು ಕಾರ್ಯಕ್ರಮ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಪಮ ಗಾಡಿಚರ್ಲ. ನಾನು ಲಯನ್ ಮೆಂಬರ್. ಲಯನ್ ಅಂದರೆ ಲಯನ್ಸ್ ಕ್ಲಬ್, ಲಯನ್ಸ್ ಇಂಟರ್ನ್ಯಾಷನಲಿಂದ. ನಾವು ಲಯನ್ಸ್ ಕ್ಲಬ್ ಬ್ಯಾಂಗ್ಳೂರ್ ವಿಜ್ ವಿಜಯನಗರ ಅಂತ. ಈ ಕಾಯಿಲೆ ಅಲ್ಝೈಮರ್ಸ್ ಅನ್ನೋದು ತುಂಬ ಕ್ರೂಯಲ್ ಡಿಸೀಸ್ ಇದು. ಇದು ಬಂದರೆ ಡಿಸ್ ಡಯಾಗ್ನೈಸ್ ಆದಮೇಲೆ ಹತ್ತರಿಂದ ಹದಿನೈದು ವರ್ಷ ಮನುಷ್ಯ ಬದುಕಿರ್ತಾರೆ. ಆದರೆ ಬಹಳ ಆ, ಕ್ಷೀಣವಾದ ಪರಿಸ್ಥಿತಿಯಲ್ಲಿ ಬಾಳ್ಬೇಕಾಗತ್ತೆ. ಅಂತ ಕಾಲಕ್ಕೆ ಫ್ಯಾಮಿಲಿ ತುಂಬ ಕೇರ್ಫುಲ್ಲಾಗಿ ಅವ್ರನ್ನ ನೋಡ್ಕೋಬೇಕು. ತುಂಬ ತುಂಬ ಖರ್ಚುಗಳು ಇರುತ್ತೆ. ಹದಿನೈದು ವರ್ಷ ಸುಮ್ಮನೆ ನೋಡ್ಕೊಳ್ಳೋದಂದ್ರೆ ಬಹಳ ಕಷ್ಟ ಆಗುತ್ತೆ. ಯಾಕೆಂದ್ರೆ ಈ ಕಾಯಿಲೆ ಬಂದ ಕೂಡಲೇ ಇವರಿಗೆ ತಾವೆಲ್ಲಿದ್ದೇವಿ, ಏನ್ ಮಾಡ್ತಾ ಇದ್ದೇವಿ ಅನ್ನೋದು ಗೊತ್ತೇ ಆಗಲ್ಲ. ಯಾರು ಏನು ಅಂತ ಗೊತ್ತಾಗಲ್ಲ, ಹೆಂಡತಿ ಗೊತ್ತಾಗಲ್ಲ, ಮಕ್ಕಳು ಗೊತ್ತಾಗಲ್ಲ, ತಂದೆ ತಾಯಿ ಗೊತ್ತಾಗಲ್ಲ, ಅಡುಗೆ ಮನೆ ಯಾವುದು, ಬಾತ್ರೂಮ್ ಯಾವುದು, ಏನೂ ಗೊತ್ತಾಗಲ್ಲ. ಹಾಗಾಗಿ ಇದು ತುಂಬಾ ಕಷ್ಟ ಆಗುತ್ತೆ ಫ್ಯಾಮಿಲಿ ಅವರಿಗೆ ನೋಡ್ಕೊಳ್ಳೋದು. ಇದು ತುಂಬಾ ಖರ್ಚಿಂದ ಕೂಡಿದ ಕಾಯಿಲೆ. ಅದಕ್ಕಾಗಿ ನಾವು ಆರು ವರ್ಷದಿಂದ ಈ ವಾಕಥಾನ್ನ ನಡ್ಸ್ಕೊಂಡು ಬರ್ತಾ ಇದ್ದೇನೆ ನಾನು. ಹೋದ ವರ್ಷನೂ ಫ್ರೀಡಮ್ ಪಾರ್ಕಿಂದ ವಿಧಾನಸೌಧ ಸೇಮ್ ರೂಟಲ್ಲಿ ಹೋಗಿದ್ವಿ. ಹೋದ ವರ್ಷ ಇಪ್ಪತ್ತೆಂಟು ಮಾಡಿದ್ವಿ, ಶನಿವಾರ ಇತ್ತು. ಈ ವರ್ಷ ಇಪ್ಪತ್ತೇಳು ಶನಿವಾರ ಬೆಳಗ್ಗೆ ಆರೂವರೆಗೆ ನಾವೆಲ್ಲ ಗ್ಯಾದರ್ ಆಗ್ತಾ ಇದ್ದೀವಿ. ನಾವೆಲ್ಲ ಅಂದರೆ ಆರು ಇಂಜಿನಿಯರಿಂಗ್ ಕಾಲೇಜುಗಳು, ಎರಡು commerce colleges, renowned all famous engineering colleges, Don Bosco ಮತ್ತು R V college, B M S, B N M I T, J S S, Global Academy ಎಲ್ಲರೂ ಜಾಯಿನ್ ಆಗ್ತಾ ಇದ್ದಾರೆ. ಆ ಜಾಯಿನ್ ಆಗ್ತಾ ಇದ್ದಾರೆ ಅಂದರೆ ಅದರಲ್ಲಿ students, young students, eighteen to twenty years ಅವರು, they are the target audience. ಯಾಕಂದರೆ ಫ್ಯೂಚರ್ ಅವರಿಗೆ ಇದ್ರ ಬಗ್ಗೆ ಗೊತ್ತಾದರೆ ಅವರು ಫ್ಯೂಚರ್ಗೆ they will be great strength for the nation ಅನ್ನೋದು ನನ್ನ ಆ, ಇದು. ಸೊ ನನ್ನ ಟಾರ್ಗೆಟ್ ಆಡಿಯನ್ಸ್ ಯಂಗ್ ಸ್ಟೂಡೆಂಟ್ಸು. ಆ ಪ್ರೊಫೆಸರ್ಸ್ ಬರ್ತಾರೆ, ಪ್ರಿನ್ಸಿಪಲ್ಸ್ ಕೂಡ ಜಾಯಿನ್ ಆಗ್ತಾ ಇದ್ದಾರೆ ಹೋದ ವರ್ಷದಿಂದ. ಅದು ಹೆಮ್ಮೆಯ ಮಾತು. ಅವರಿಗೆ ತುಂಬ ಖುಷಿ ಆಗುತ್ತೆ ಈ ಸಬ್ಜೆಕ್ಟ್ ಮೇಲೆ ವರ್ಕ್ ಮಾಡೋದು. ನನ್ಗೊಬ್ಬಳಿಗೆ ಅಲ್ಲ, ಅವ್ರುಗಳಿಗೆಲ್ಲ ಕೂಡ. ಹೋದ ವರ್ಷದಿಂದ ಕೂಡ ನಮ್ಮ ಸದಾನಂದ ಅವರು ಜಾಯಿನ್ ಆಗ್ಬಿಟ್ಟಿದ್ದಾರೆ ನನ್ನ ಕ್ಲಬ್ಗೆ, and he's taking very lead. ಅವರೇ ಮುತುವರ್ಜಿ ತಗೊಂಡು ಆ, ಎಲ್ಲದಕ್ಕೂ ನನಗೆ ಗೈಡ್ ಮಾಡ್ತಾ ಇದ್ದಾರೆ, ಹೇಗೆ ಮಾಡಬೇಕು, ಹೇಗೆ ಮಾಡಬಹುದು ಅಂತ. ಇದಕ್ಕಾಗಿ ನಿಮ್ಮೆಲ್ರಿಗೆ ನನ್ನ ವಿನಂತಿ ಏನಂದ್ರೆ, ಒಂದು ಏಳ್ನೂರಿಂದ ಎಂಟುನೂರು ಜನ ಅವತ್ತು ಭಾಗವಹಿಸ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ನಮ್ಮ lion members, professors, lecturers, family, friends, neighbours and students, of course. Tejasvi Surya ಅವರು ಅವತ್ತು ಚೀಫ್ ಗೆಸ್ಟ್ ಆಗಿದ್ದಾರೆ. Doctor C R Chandrashekhar, retired NIMHANS psychiatrist, ಅವರು ಚೀಫ್ ಗೆಸ್ಟ್ ಆಗಿದ್ದಾರೆ. ಮತ್ತು ನಮ್ಮ ಗವರ್ನರ್ ನಮ್ಮ ಗವರ್ನರ್ ಅಂದ್ರೆ ನಮ್ಮ ಲಯನ್ಸ್ ಗವರ್ನರ್ ಆಕಾಶ್ ಸುವರ್ಣ ಅವರು ಕೂಡ ಪಾರ್ಟ್ ಆಫ್ it. ಮತ್ತು ನನ್ನ ಕ್ಲಬ್ ಮೆಂಬರ್ಸ್ ಎಲ್ಲರ ವತಿಯಿಂದ ಇದು ನಡೆಯುತ್ತೆ.
ಏನು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕಿಂದ ವಿಧಾನಸೌಧ ಮಾರ್ಗವಾಗಿ ವಾಕಾಥಾನ್, ಕಾಲೇಜ್ ಯುವಕ ಯುವತಿಯರ ಜೊತೆ ವಾಕಾಥಾನ್ ಚಾಲನೆನ ನಮ್ಮ ತೇಜಸ್ವಿನಿ ಸೂರ್ಯ ಅವರು ನೀಡ್ತಾ ಇದ್ದಾರೆ. ಈಗಾಗಲೇ ಅನುಪಮ ಮೇಡಮ್ ಎಲ್ಲವನ್ನೂ ಹೇಳಿದ್ದಾರೆ, ಮತ್ತೆ ಮತ್ತೆ ಅದು ಹೇಳೋದು ಬೇಡ. ಇಂಥ ಒಂದು ಅದ್ಭುತವಾದ ಆರೋಗ್ಯದ ಬಗ್ಗೆ ಕಾರ್ಯಕ್ರಮ ಅಪರೂಪವಾಗಿ ಮಾಡೋದೇ ಜನಗಳು ಕಮ್ಮಿ. ಅಂತ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಮ್ಮ ಫ್ರೀಡಂ ಪಾರ್ಕ್ನಿಂದ ಕೂಡ ಇದಕ್ಕೆ ಬೆಂಬಲ ಇದೆ. ಇಂಥ ಒಳ್ಳೆಯ ಕಾರ್ಯಗಳು ಆಗಬೇಕು. ಜನರ ಸಮಸ್ಯೆಗೆ ಸ- ಸ್ಪಂದಿಸುವಂಥ ಅನುಪಮ ಅಂತವರು ಮತ್ತೆ ಮತ್ತೆ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.